ಮುಂದಕ್ಕೆ ಬಾ ಹಂಗೆ, ಬಾ ಬಾ, ಏನಾಗಲ್ಲ ಬಾ ಬಾ. ಹ್ಮ್
ಪಪ್ಪ ಎದ್ರಕೊಂಡು ಎದ್ರಕೊಂಡು ಮಾಡ್ದೆ ನಾನು.
ಹ್ಮ್
ಫ್ರೆಂಡ್ಸ್ ನೋಡಿ ಎಷ್ಟು ಎದ್ರಕೊಂಡು ಎದ್ರಕೊಂಡು ಮಾಡ್ತೀನಿ. ಅದಕ್ಕೆಲ್ಲ ಭಯ ಆಗಿಲ್ಲ ನೋಡಿ ಎಷ್ಟು ಬೇರೆ.
ಬಾ ಬಾ.
ಏನು?
ಕಚ್ಚಾ ಬಾದಾಮ್ ಮಾಡ್ತೀರಾ? ಕಚ್ಚಾ ಬಾದಾಮು.
ಶಾಲೆಗಿರ್ಬೇಕು ಆಡ್ಬೇಕಾದ್ರೆ ತುಂಬಾ ಗಟ್ಟಿಯಾಗಿ ಹಿಡ್ಕೊಬೇಕು. ಮತ್ತೆ ಇದು ಹೆಂಗ್ ಆಡೋದಂದ್ರೆ ಫಸ್ಟ್ ಮುಂದಕ್ಕೆ ಬಂದಾಗ ಮುಂದಕ್ಕೆ ಹಾಕ್ಬೇಕು, ಹಿಂದಕ್ಕೆ ಬಂದಾಗ ಮುಂದಕ್ಕೆ ಹಾಕ್ಬೇಕು. ಆವಾಗ ನೀವು ಹಿಂದೆ ಹಿಂದೆ ಹೋಗ್ತೀರಿ. ನಾನು ಇದನ್ನ ನಾನು ನಮ್ಮ ಸ್ಕೂಲಲ್ಲಿ ಕಲ್ತಿದ್ದೆ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಎಲ್ಲ. ನಾನು ಆಡ್ತೀನಿ ಆಂಟಿ ಅದನ್ನ. ನಂಗೆ ಆಡಕ್ ಬರಲ್ಲ, ಬಟ್ ಟ್ರೈ ಮಾಡ್ತೀನಿ. ಪಪ್ಪ ಇದು ಆಡ್ಬೇಕಾದ್ರೆ ಅಪ್ಪ ಎಷ್ಟು ಎದುರ್ಕೊಂಡೆ ಗೊತ್ತಮ್ಮ ಮಿಡಲ್ ಬಂದಾಗ. ಅದಕ್ಕೆ ನಾನು ಹಂಗೆ ಆಡಿದ್ದೆ. ಇನ್ನೊಂಚೂರು ಆಡೋಣ. ನನ್ನ ಫೇವ್ರೆಟ್. ಹಿಂದಕ್ಕೆ ಬಂದಾಗ ಹಿಂದಕ್ಕೆ ಹಾಕು, ಮುಂದಕ್ಕೆ ಬಂದಾಗ ಮುಂದಕ್ಕೆ ಹಾಕು. ನಂದಷ್ಟೇ ಮುಂದಕ್ಕೆ ಹಾಕು. ಈಗ ಹೋಗಿ ನಾನು ನೀರು ಕೊಟ್ಬಿಡ್ತೀನಿ.
ಓ, ಸೈಕಲ್ ತುಳಿತಿದ್ದಾರೆ, ಸೈಕಲ್ ತುಳಿತಿದ್ದಾರೆ ಸಾನ್ವಿ ಅವರು, ಸೈಕಲ್ ತುಳಿತಿದ್ದಾರೆ. ಅವ್ರ ತಂಗಿ ಹೇಗೆ ಸೈಕಲ್ ತುಳಿತಿದ್ದಾರೆ ಸಾನ್ವಿ ಅವರು ಅಂತ ನೋಡ್ತಾ ಇದ್ದಾರೆ, ನಾನು ಹೇಗೆ ತುಳಿಬಹುದು ಅಂತ. ಆ ಸ್ವಾತಿ ಅವರು ಈಗ ಎಲ್ಲೋ ದೂರದಲ್ಲಿ ಹೋಗ್ತಿದ್ದಾರೆ, ಹುಡ್ಕೊಂಡು ಹುಡ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಅವ್ರಿಗೆ ಸೈಕಲ್ ಸಿಕ್ಕಿಲ್ಲ. ಸೈಕಲ್ ಸಿಗೋರಿಗೆ ಅವ್ರು ಬಿಡೋದಿಲ್ಲ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ. ಓ ಸ್ವಾಮಿ ಅವರೇ, ಸ್ವಾತಿ ಅವರಿಗೆ ಸೈಕಲ್ ಸಿಕ್ಕೇ ಬಿಡ್ತು. ಹಾ, ಸಿಕ್ಕೇ ಬಿಡ್ತು, ಕೊನೆಗೆ ಸೈಕಲ್ ಸಿಕ್ಕೇ ಬಿಡ್ತಾರೆ. ಹತ್ತುತ್ತಾ ಇದ್ದಾರೆ. ಹಾ, ಹತ್ತು ಹತ್ತು ಸ್ವಾತಿ. ಹ್ಮ್ ಹತ್ತೆ.
ಹ್ಮ್ ಆಗಲ್ಲ ಸ್ವಾತಿ ಅವರೇ, ನಿಮಗೆ ದೊಡ್ಡದಿದೆ.
ಅಯ್ಯಪ್ಪ, ಚೂರಿ ಕುತ್ಕೊಂಡಿದ್ದೀವಿ.
ಫ್ರಂಟ್ ತಗೋಬೇಕು, ಆಮೇಲೆ ಸೆಕೆಂಡ್ ಬ್ಯಾಕ್ ತಗೋಬೇಕು. ಅಲ್ಲಾಗಲ್ಲ ನಿನಗೆ, ಆಗಲ್ಲ ಆಗಲ್ಲ ಆಗಲ್ಲ, ಬೀಳ್ತೀಯಾ? ಹೈಟ್ ಆಗುತ್ತೆ ಇದು, ಹೈಟ್ ಆಗುತ್ತೆ. ಕುತ್ಕೋಬೇಕು ಕುತ್ಕೋಬೇಕು. ಒಂದು ಫ್ರಂಟ್ ಒಂದು ಬ್ಯಾಕು, ಒಂದ್ ಕಾಲ್ ಫ್ರಂಟ್ ಒಂದ್ ಕಾಲ್ ಬ್ಯಾಕು, ಒಂದ್ ಕಾಲ್ ಫ್ರಂಟ್ ತಗೋಬೇಕು, ಒಂದ್ ಕಾಲ್ ಬ್ಯಾಕ್ ತಗೋಬೇಕು.
ಅಂಕಲ್, ನಾನು ಸರಿಗೆ ಹೋಗ್ತೀನಿ.
ಹಂಗೆ ಹಿಡ್ಕೊ, ಅಲ್ಲಿ ಅಲ್ಲಿ ಹಿಡ್ಕೊ. ಒಂದ್ ಫ್ರಂಟ್ ತಗೋ, ಒಂದ್ ಬ್ಯಾಕ್ ತಗೋ. ಹ್ಮ್ ಹಂಗೆ. ಹ್ಮ್
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಯಾವ ಥರ ಆಡ್ತಿದ್ದೀನಿ. ಇದು ದೊಡ್ಡವ್ರಿಗೆ ಆಗೋದು. ಯಾಕಪ್ಪ ಅಪ್ಪ ಇದು ಏನಂತಾರೆ, ಅಮ್ಮ ಆಡ್ಬಾರಮ್ಮ, ಇನ್ನೊಂದು ನೀಟಾಗಿರೋದು ಬೇಕು. ಅಲ್ಲ, ಇದನ್ನ ಹೋಗೋದು.
ಓ ಈಗ ಸ್ವಾಮಿ ಅವರು ಸೈಕಲ್ ತುಳಿಯೋದಕ್ಕೆ ಸನ್ನದ್ಧರಾಗಿದ್ದಾರೆ. ವಾ ವಾ, ಹಂಡ್ರೆಡ್ ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಸೈಕಲ್ ಹೋಗ್ತಾ ಇದೆ. ಹಂಡ್ರೆಡ್ ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಸೈಕಲ್ ಹೋಗ್ತಾ ಇದೆ. ಅಲ್ಲಿ ನೋಡಿದ್ರೆ ಅವ್ರ ಅಕ್ಕ ಆ ಕಡೆ ಅವ್ರು ಆಡ್ತಿದ್ದಾರೆ, ಈ ಕಡೆ ಸೈಕಲ್ ತುಳಿತಾರೆ. ಈ ಕಡೆ ಸಾನಿ ನೋಡಿ, ಸಾನಿ ಬೀಳೋ ತರ ಆಟ ಆಡ್ತಿದ್ದಾಳೆ
ನಾನು ಆ ಕಡೆಯಿಂದ, ಆ ಕಡೆಯಿಂದ, ತಾನು ಆ ಕಡೆಯಿಂದ,
ಸಾನಿ ಈ ಕಡೆ.
ಆ ಕಡೆಯಿಂದನಾ?
ಹ್ಮ್
ಮತ್ತೆ ಹಿಂಗೆ ಆ ಕಡೆ ಅಂದ್ರೆ ಹಿಂಗೆ ನಿಂತ್ಕೊಂಡು
ಹ್ಮ್ ಹೇಳ್ತಾರೆ ಸ್ವಾತಿ ಅವ್ರಿಗೆ, ಹೇಳ್ತಾರೆ ಹೇಳಿ ಸ್ವಾತಿ ಹೇಗೆ ಅದ? ಹಾ ವಾವ್, ಸ್ವಾತಿ ಅವ್ರೀಗ ಅವ್ರಮ್ಮಗೆ ಸ್ವಾತಿ ಅವರು ಹೇಗೆ ಆಡ್ಬೇಕಂತ ತೋರಿಸ್ತಾ ಇದ್ದಾರೆ.
ಅದು ಪಪ್ಪ ಹಿಂಗೆ.
ಹೇಳಿ ಸ್ವಾತಿ, ಹೇಗೆ ಆಡ್ಬೇಕಂತ ಹೇಳಿ ಸ್ವಾತಿ ಅವರೇ, ಹೇಳಿ.
ಹಿಂಗೆ ಅಮ್ಮ ಇಲ್ಲಿ ಗದ್ದೆ ಪಪ್ಪ ಇದೆಯಲ್ಲ ನಮ್ಮ ಮುಂದೆ.
ಹ್ಮ್ ಹ್ಮ್ ಹಾ
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ.
ಹ್ಮ್ ಹಾ ಹಾ ಓ ಶ್ವೇತಾರವರು ಸೈಕಲ್ ಅನ್ನು ಏರಲು ಹರಸಾಹಸ ಪಡ್ತಿದ್ದಾರೆ. ಆದ್ರೆ ಕೊನೆಗೆ ಸೈಕಲ್ ಏರಿ ಕೂತೇ ಬಿಟ್ರು ನೋಡಿ. ಈಗ ತುಳಿತಾ ಇದ್ದಾರೆ ಸೈಕಲ್ ನ. ಮುಂದೆ ನೋಡಿ, ಮುಂದೆ ದಾರಿ ನೋಡಿ ತುಳಿಯಿರಿ ಶ್ವೇತಾ ಅವರೇ. ಕೆಳಗಡೆ ಪೆಡಲ್ ನೋಡಿ ತುಳಿಬೇಡಿ ಸೈಕಲ್ ನ. <laughs> ಯೋ ಶ್ವೇತಾ ಅವರ ಸೈಕಲ್ ತುಳಿದು ತುಳಿದು ಎರಡು ಕೆಜಿ ಕಡಿಮೆ ಆಗಿದ್ದಾರೆ ಎರಡೇ ನಿಮಿಷದಲ್ಲಿ.
ಐದು ಕೆಜಿ ಕಡಿಮೆ ಆಗಿದೆ.
ಓ ಐದು ಕೆಜಿ ಕಡಿಮೆ ಆಗಿದ್ದಾರಂತೆ. ಹ್ಮ್ ಇನ್ನು ಸಂಜೆವರೆಗೆ ತುಳಿದ್ರೆ ಎಷ್ಟು ಕೆಜಿ ಕಡಿಮೆ ಆಗ್ಬೋದು ಅಂತ ನೀವೇ ಊಹಿಸಿ.
Twenty KG.
ಓ ಟ್ವೆಂಟಿ ಕೆಜಿಸ್ ಕಡಿಮೆ ಆಗ್ತೀರಾ? ಓ ಓ ಸೌಮ್ಯ ಅವರು ಆ ಕಡೆ ಹಾ ಎಕ್ಸರ್ಸೈಸ್ ಮಾಡ್ತಿದ್ದಾರೆ. ಮಧ್ಯಾಹ್ನದ ಎಕ್ಸರ್ಸೈಸ್, ಬಿಸಿಲಿನಲ್ಲಿ, ಬಿಸಿಲಿನ ತಾಪದಲ್ಲಿ ಎಕ್ಸರ್ಸೈಸ್ ಮಾಡಿ ಅವರು ಎರಡು ಕೆಜಿಯಿಂದ ಮೂರು ಕೆಜಿ ಕಡಿಮೆ ಆಗ್ತಿದ್ದಾರೆ. ಓ ಶ್ವೇತಾ ಅವರು ತುಳಿದು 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 ಪೆಡಲೇ ಪೆಡಲೇ ಸೌದು ಹೋಯ್ತು ನೋಡಿ. ಆ ಕಡೆ ಅಕ್ಕ ತಂಗಿಯರು, ಈ ಕಡೆ ಅಕ್ಕ ತಂಗಿಯರ ಆರ್ಭಟ, ಈ ಕಡೆ ಐ ಅಕ್ಕ ತಂಗಿಯರ ಆರ್ಭಟ ನಡೀತಾ ಇದೆ ನೋಡಿ ಫ್ರೆಂಡ್ಸ್.
ಈ ಅಕ್ಕ
ವಾವ್, ಎಷ್ಟು ಸೆಕೆಯಲ್ಲಿ ನೋಡಿ ಸ್ವಾತಿ ನೋಡಿ ಹೇಗೆ ಆಡ್ತಿದ್ದಾರೆ ಹೇಳಿ ಫ್ರೆಂಡ್ಸ್, ಹೇಳಿ ಹೇಗೆ ಆಡ್ತಿದ್ರ ಅಂತ.
ಹೇಗೆ ಅಂದ್ರೆ ಇಲ್ಲಿ ಕಂಬ ಇಟ್ಕೊಂಡು ಕಾಲು ಇದ್ರ ಮೇಲೆ ಇಟ್ಟು ಹಿಂಗೆ ಮುಂದೆ ಮಾಡಿ ಆಯ್ತು.
ಹ್ಮ್ ಓ ನಿಮಗೆ ಹೇಗೆ ಇದು ಹೇಗೆ ಕಲ್ತೀರಿ ಸ್ವಾತಿ ಅವರೇ ನೀವು ಇದನ್ನೆಲ್ಲ?
ತುಂಬಾ ಫಾಸ್ಟ್. ಸ್ಕೂಲ್ ಹತ್ರ ಇತ್ತು.
ಹ್ಮ್ ಹ್ಮ್ ಹೌದಾ?
ಚಳಿ ಕಲ್ಕೊಂತಾರೆ. ಆಕ್ಸ್ಫರ್ಡ್ ಇಂಗ್ಲಿಷ್ ಸ್ಕೂಲ್ ಶಿವಮೊಗ್ಗದಲ್ಲಿ.
ಓ, ಎಲ್ಲಿ ಸ್ವಾತಿ ಅವರೇ ನೀವು ಓದ್ತಾ ಇರೋದು?
ನಾವು ಶಿವಮೊಗ್ಗದಲ್ಲಿ ಆಕ್ಸ್ಫರ್ಡ್.
ಯಾವ ಸ್ಕೂಲು? ಆಕ್ಸ್ಫರ್ಡ್ ಇಂಗ್ಲೀಷ್ ಸ್ಕೂಲಾ? ಅದೆಲ್ಲ ಹೇಳ್ಕೊಡ್ತಿದ್ದಾರಾ? ಓ
ಇವಾಗ ಎಕ್ಸಾಮ್ ಬರ್ದಿದ್ರೆ ನಾನು ಒಂದೇ ಕ್ಲಾಸು.
ಹಾ, ಒಂದೇ ಒಂದೇ ಕಾಲಲ್ಲಿ ಎಕ್ಸರ್ಸೈಸ್ ಮಾಡ್ತಿದ್ರೆ. ಓ, ಇಳಿದು ಈಗ ಸಾನ್ವಿ ಅವರು ಯಾವ ಸ್ವಾಮಿ, ಎಲ್ಲಿ ಸಾನ್ವಿ ನಿಮ್ದು ಯಾವ ಸ್ಕೂಲು?
ತುಮಕೂರಲ್ಲಿ ಕೇಂದ್ರೀಯ ವಿದ್ಯಾಲಯ.
ಓ, ಯಾವ ಸ್ಕೂಲು? ಓ, ಅಲ್ಲಿ ಅಲ್ಲಿ ನೀವು ಆಡ್ತಿದ್ರಾ?
ಇಲ್ಲ, ಸ್ಕೂಲಲ್ಲಿ ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಾವು ಜೋಕಾಲಿ, ಜಾರಬಂಡಿ, ರಂಗಬೋ ಮತ್ತೆ
ಹ್ಮ್ ಹ್ಮ್
ಟೂ ಇಯರ್ಸ್ ಆಯ್ತು ಸ್ಕೂಲ್ಗೆ ಹೋಗಿ.
ಏನಾಗ್ದಿಲ್ಲ. ಓ ಹೌದಾ ಸ್ವಾತಿ ಸಾನ್ವಿ?
ನಾನು ಹೋಗಿ ಒಂದು ವರ್ಷ ಆಯ್ತು. ಒಂದು ವರ್ಷ.
ಓ, ಎರಡು ಒಂದು ವರ್ಷ ಆಯ್ತಾ ನೀವು ಸ್ಕೂಲಿಗೆ ಹೋಗಿ? ಹೇಗೆ ನಡೀತಿದೆ ಸ್ಕೂಲೆಲ್ಲ?
ತುಂಬಾ ಚೆನ್ನಾಗಿ ನಡೀತು.
ಹ್ಮ್
ಎಕ್ಸಾಮ್ ಎಕ್ಸಾಮು ಮುಗೀತು.
ಹ್ಮ್
ಇವಾಗ ಫೈನಲ್ ಎಕ್ಸಾಮ್ ಮುಗೀತಾ, ಅದಕ್ಕೆ ರಜೆ ಕೊಟ್ಟಿದ್ದಾರೆ.
ಹ್ಮ್
ನೆಕ್ಸ್ಟ್ ಒಂದನೇ ಕ್ಲಾಸ್
ಹೌದಾ? ಎಕ್ಸಾಮ್ ಪಾಸ್ ಆಗ್ತೀರಾ ಫೇಲ್ ಆಗ್ತೀರಾ?
ಎಕ್ಸಾಮು ಪಾಸೆ.
ಪಾಸ್ ಆಗ್ತೀರಾ? ಗ್ಯಾರಂಟಿ ಇದೆಯಾ ನಿಮಗೆ? ಎ ಪ್ಲಸ್ ಏನೋ ಔಟ್ಸ್ಟ್ಯಾಂಡಿಂಗ?
A plus.
ಓ, ನೀವು ಸ್ವಾಮಿ ಸ್ವಾಮಿ ಸ್ವಾಮಿ? ಹ್ಮ್
ನಾನು ನನಗೆ ಮಾರ್ಕ್ಸ್ ನೈಂಟಿ ಟು ಬಂದಿದೆ.
ಹ್ಮ್
ನನಗೆ ಔಟ್ ಸ್ಟ್ಯಾಂಡಿಂಗ್ ಅಂತ ಕೊಟ್ಟಿದ್ದಾರೆ.
ವಾ ಓ ವಾ, ಸ್ವಾತಿ ಅವರು ಸ್ವಲ್ಪ ಆಕ್ಸಿಡೆಂಟ್ ಆಗಿದೆ, ಸಣ್ಣ ಸಣ್ಣ ಆಕ್ಸಿಡೆಂಟ್ ಆಗಿದೆ.
ಒಂದೇ ಕಾಲಲ್ಲಿ ಮಾಡ್ತಿದ್ದೀನಿ ನೋಡಿ.
ನೋಡೋಣ ನೋಡೋಣ. ಸ್ವಾತಿ ಅವರು, ಓ ಏನೂ ಆಗಿಲ್ಲ, ಸತ್ಯ ಪ್ಯಾಂಟ್ ಇರೋದ್ರಿಂದ ಸ್ವಾತಿ ಅವ್ರಿಗೆ ಯಾವುದೇ ಅನಾಹುತ ಆಗಿಲ್ಲ. ಈಗ ಅವರ ದೊಡ್ಡಮ್ಮನ ಹತ್ರ ಹಾರೈಕೆ ಹಾ ದೊಡ್ಡಮ್ಮನ ಹತ್ರ ಹಾರೈಕೆ ಪಡ್ಕೊಳ್ತಾ ಇದ್ದಾರೆ.
ಏನೋ ದಪ್ಪ ಐತಲ್ಲ,
ಹಾ, ಏನಾಗಿಲ್ಲ ಸ್ವಾತಿ ಅವ್ರಿಗೆ. ಒಂದೇ ಕಾಲಲ್ಲಿ ಇಳಿಯಕ್ ಹೋಗಿ ಸಾಹಸ ಮಾಡಕ್ ಹೋಗಿ ಈಗಾಗಿದೆ ಸ್ವಾತಿ ಅವರಿಗೆ. ಹಾ, ಅದಕ್ಕೆ ಒಂದೇ ಕಾಲಲ್ಲಿ ಸಾಹಸ ಮಾಡಬಾರ್ದು ಸ್ವಾತಿ ಅವರೇ, ಎರಡು ಕಾಲಲ್ಲಿ ಸಾಹಸ ಮಾಡಿ ಆಯ್ತಾ?
ಒಂದು ಕಾಲಿಡು.
ಹ್ಮ್ ಹ್ಮ್ ದೊಡ್ಡಮ್ಮ ಎಷ್ಟು ತಗೋ. ಹ್ಮ್ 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 ಬನ್ನಿ. ಓ, ಸೆಕೆಯಲ್ಲಿ ಫ್ಯಾನ್ ಗಾಳಿ ಇಲ್ಲದೆ, ಆ ನ್ಯಾಚುರಲ್ ಗಾಳಿನೂ ಇಲ್ಲದೆ ಇವರು ಕರ್ಚಿಪ್ ಗಾಳಿಗೆ ಮೊರೆ ಹೋಗಿದ್ದಾರೆ.
ಒದ್ದಾಡುತ್ತಿದ್ದಾರೆ.
ಕರ್ಚಿಪ್ ಗಾಳಿಯಿಂದ ಹ್ಮ್
ಪಪ್ಪ, ಇಲ್ಲೊಂದು ಫೇಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫೇಸ್ ಹೆಂಗೆ ಎಕ್ಸರ್ಸೈಸ್ ಮಾಡಿ ಮಾಡಿ ಬೆವರಿಸಿದ್ದಾರೆ ಸ್ವಾಮಿಯವರು.
ಎಕ್ಸರ್ಸೈಸ್ ಮಾಡಿ. It's enough Saanvi, it's enough.
ಆಪ ಇಲ್ಲಿ ಹಿಂಗೋಗೋಣ. ತುಂಬಾ ಚೆನ್ನಾಗಿ ಕಾಣ್ತಿದೆಯಾ ಅಲ್ವಾ? ಏನ್ ಕಾಣ್ತಿದೆ? ಏನ್ ಸ್ವಲ್ಪ ಸ್ಲೋ ನನ್ನಿಂದ. ಏನ್ ಚೆನ್ನಾಗಿ ಕಾಣ್ತದೆ ಸ್ವಾತಿ? ಫ್ಲವರ್ಸ್ ಎಲ್ಲ ಇದೆ, ಫ್ಲವರ್ಸ್ ಎಲ್ಲ ಚೆನ್ನಾಗಿ ಕಾಣ್ತೈತಾ? ವಾವ್, ಎಷ್ಟು ಚೆನ್ನಾಗಿದೆ ಗಾರ್ಡನ್. ಗಾರ್ಡನ್ ಬೇರೆ. ನೋಡಿ ಫ್ರೆಂಡ್ಸ್, ಪಪ್ಪ ಇಲ್ಲಿ ಹತ್ಬೋದಲ್ಲ? ಪಪ್ಪ ಮಮ್ಮಿ ಹತ್ಬೋದಲ್ಲ? ಪಪ್ಪ ಇಲ್ಲಿ ರೀಲ್ಸ್ ಮಾಡ್ಬೋದಲ್ಲಪ್ಪ, Instagram reels. Hi hi hi, I am so cute. Barbie girl. I am Barbie girl in the I am Barbie girl. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಸಾಂಗ್ ಆಡ್ತೀನಿ. B T S. I am Barbie girl in the Bangtan world.
ಹೇಳಿ ಈಗ ನಾವು.
ಈಗ ನಾವು ಕಚ್ಚಾ ಮಾಡಿದೀವಿ, ನಾನು, ಅಮ್ಮ ಮತ್ತೆ ಸ್ವಾತಿ. ಈಗ ಫ್ರೆಂಡ್ಸ್, ನಾವು ಆಚೆ ಹೋಗ್ತಾ ಇದ್ದೀವಿ. ಎಲ್ಲ ರೀಲ್ಸ್ ಮಾಡಿ ಆಟ ಆಡಿ ಎಷ್ಟು ಮಜಾ ಆಯ್ತು. ಇವಾಗ ನಾವು ಐಸ್ ಕ್ರೀಮ್ ತಿನ್ನಕ್ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ. ಅದು ಸ್ವಲ್ಪ ಬಿಸಿಲಿದೆ, ಒಂದ್ ಸ್ವಲ್ಪ ಬಿಸಿಲಿದೆ, ಅದಕ್ಕೆ ನಮಗೆ ಸೆಕೆ ಆಗ್ತಿದೆಯಲ್ಲ. ಕೋಲ್ಡ್ ಕೋಲ್ಡ್ ತಿನ್ನೋಣ, ಕೋಲ್ಡ್ ತಿನ್ನೋಣ. What is cold? ಪಾಪ ನಮ್ಗೆ ಅಪ್ಪ ಪೋಯಮ್ ಇದೆಯಲ್ಲ ಅಪ್ಪ ಬಿಸಿಲಲ್ಲಿ, ಐಸ್ ಕ್ರೀಮ್ ನಾನು ಐಸ್ ಕ್ರೀಮ್ ನಾನು ಇದೆಯಲ್ಲ ಅಪ್ಪ. ನಾವು ಇವಾಗ ಹೊರಗೆ ಹೋಗ್ತಿದೀವಿ. ಈ ಕಡೆ ಹಾಗಾಗಿ ಈ ಕಡೆ ಡೋರ್ ಇದೆ, ಈ ಕಡೆ ಡೋರ್ ಇದೆ, ಈ ಕಡೆ ಹೋಗೋಣ. ಲೈಟ್ ಹಾಕಿದ್ರಿಂದ
ಶ್ವೇತಾ, ಶ್ವೇತಾ.
ಫ್ರೆಂಡ್ಸ್, ಈಗ ನಾವು ಆಚೆ ಹೋಗ್ತಿದೀವಿ. ಆಚೆ ಹೋಗಿ ಐಸ್ ಕ್ರೀಮ್ ತಿಂತೀವಿ.
ಗ್ಲಾಸಸ್ ಎಲ್ಲ ನೋಡ್ಕೊಂಡಾಯ್ತು, ಚೆನ್ನಾಗಿ.